Hi all, welcome back to my YouTube channel. ನಾನಿವತ್ತು ಮಂಗಳವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಮೊದಲನೆಯದಾಗಿ ನಾವು ಬಿದ್ಲೂಲ ಬಿದ್ಲೂರಿನಲ್ಲಿರುವಂತಹ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ದೇವಸ್ಥಾನ ಪೂಜೆ ಎಲ್ಲ ಮುಗಿಸಿ ಆಲ್ರೆಡಿ ಬಾಗಿಲು ಹಾಕಿದರು. ಆಮೇಲೆ ನಾವು ಹೋದಾಗ ಬಾಗಿಲು ಓಪನ್ ಮಾಡಿ ಪೂಜೆ ಮಾಡಿಕೊಟ್ರು. ನೋಡಿ, ಇಲ್ಲಿ ಅಜ್ಜಿ ಇದ್ದಾರಲ್ಲ, ಈ ಅಜ್ಜಿನೇ ಇಲ್ಲಿ ಪೂಜೆಯನ್ನು ಮಾಡೋದು. ಇವ್ರ ಮಗ ಕೂಡ ಮಾಡ್ತಾರೆ, ಆದರೆ ಜಾಸ್ತಿ ಅಜ್ಜಿನೇ ಇರ್ತಾರೆ ಹೋದಾಗೆಲ್ಲ. ಹಾಗೆ ನವಗ್ರಹಕ್ಕೆ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿದ್ವಿ. ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರುವೇ ಶುಕ್ರಶ್ಚನಿ ರಾಹುವೇ ಕೇತುವೇ ನಮಃ. ಈ ಮಂತ್ರವನ್ನು ಪ್ರತಿ ಸತಿ ಪ್ರದಕ್ಷಿಣೆ ಹಾಕಬೇಕಾದ್ರೆ, ಅಂದರೆ ನವಗ್ರಹ ಪ್ರದಕ್ಷಿಣೆ ಹಾಕಬೇಕಾದ್ರೆ ನಾನು ಹೇಳ್ಕೊತೀನಿ. ಅಲ್ಲಿಂದ ನಾವು ಬಂದಿತ್ತು ಬಿದ್ಲೂರು ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ. ಮಂಗಳವಾರ, ಶುಕ್ರವಾರ ಹಾಗೆ ಭಾನುವಾರದೊತ್ತು ಹೋಗ್ಬಿಟ್ರಂತೂ ಇಲ್ಲಿ ತುಂಬಾ ರಶ್ ಇರುತ್ತೆ, ಕಾಲಿಡೋದಕ್ಕೆ ಕೂಡ ಜಾಗ ಇರಲ್ಲ. ನಾವು ಹೋಗಿತ್ತು ಒಂದು ಒಂಬತ್ತು ಗಂಟೆ ಒಳಗಡೆ ಹೋಗಿದ್ವಿ ಅನಿಸುತ್ತೆ, ಹಾಗಾಗಿ ಅಷ್ಟು ರಶ್ ಇರಲಿಲ್ಲ. ಒಂದು ಹತ್ತು ಗಂಟೆ ಮೇಲೆ ಹೋದರೆ ಅಲ್ಲಿ ಕಾಲಿಡೋದಕ್ಕೆ ಕೂಡ ಜಾಗ ಇರಲ್ಲ, ಅಷ್ಟು ರಶ್ ಇರ್ತಾರೆ. ಇಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಯಾರೂ ಇರಲ್ಲ, ನಾವೇ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಬರಬೇಕು. ಪೂಜೆ ಎಲ್ಲ ಮಾಡಿದ್ಮೇಲೆ ಅಲ್ಲಿ ಒಂದು ತೊಟ್ಲನ್ನು ಕಟ್ಟಿರ್ತಾರೆ. ಆ ಕಡೆ ಕಲ್ಯಾಣಿ ಒಳಗಡೆ ಒಂದು ತೊಟ್ಲನ್ನು ಕಟ್ಟಿರ್ತಾರೆ, ಅಲ್ಲಿ ಕಾಣಿಸ್ತಾ ಇದೆಯಾ? ಆ ತೊಟ್ಲಲ್ಲಿ ನಮ್ಮ ಕೋರಿಕೆ ಏನಿದೆ ಅದು ಕೇಳಿಕೊಂಡು ಎಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ನೂರ ಒಂದು ರೂಪಾಯಿ ದಕ್ಷಿಣೆ, ಆಮೇಲೆ ಬಳೆ, ಬ್ಲೌಸ್ ಪೀಸು, ಹಾಗೆ ತೆಂಗಿನಕಾಯಿ ಇಷ್ಟನ್ನು ಆ ತೊಟ್ಲೊಳಗಡೆ ಹಾಕಿ ನಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಅದನ್ನು ಕೇಳಿಕೊಂಡ್ರೆ ಆಗುತ್ತೆ. ಅದು ಆ ಕೆಲಸ ಆದಮೇಲೆ ಹೋಗಿ ತಾಯಿನ ಅಂದರೆ ಗಂಗಮ್ಮ ತಾಯಿನ ಮಾಡ್ಕೊಂಡು ಬರಬೇಕು.
ಇಲ್ಲಿಂದ ನಾವು ಹೊರಟಿತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ. ಡ್ಯಾಮ್ ನೀರು ತುಂಬ ಇತ್ತು ಅಂತ ಹೇಳಿ ಡ್ಯಾಮ್ ಹತ್ರ ಎಲ್ಲ ಬಿಡ್ತಾ ಇರಲಿಲ್ಲ, ಹಾಗಾಗಿ ದೂರನೇ ನಿಂತ್ಕೊಂಡು ನೋಡಿ ಬಂದಿದ್ದಾಯಿತು. ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗಿ ತುಂಬಾ ದಿನ ಆಗಿತ್ತು. ಹತ್ತತ್ರ ಎರಡು ಎರಡೂವರೆ ವರ್ಷನೇ ಆಗಿತ್ತು ನಾನು ಹೋಗಿ. ನನ್ನ ಪ್ರೆಗ್ನೆನ್ಸಿ ಇಂದ ನಾನು ಹೋಗೇ ಇರಲಿಲ್ಲ. ನನ್ನ ಮಗ ಹುಟ್ಟಿದಾಗಲೇ ಹೋಗಿ ನಾವು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ಬೇಕಾಗಿತ್ತು. ಬಟ್ ಆ ಟೈಮಲ್ಲಿ ಹೋಗೋಕ್ಕಾಗಲಿಲ್ಲ. ಹಾಗೆ ಹೇಗೂ ರಜೆ ಇದೆ, ಹಾಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೋಗಿ ಮಡ್ಲಕ್ಕಿ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ದೇವಸ್ಥಾನದಲ್ಲೇ ಊಟವನ್ನು ಮುಗಿಸ್ಕೊಂಡು, ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದ ಪ್ರಸಾದ ಅಂದರೆ ಹಾಗೆ ಅಲ್ವಾ, ನಾವು ಮನೆಯಲ್ಲಿ ಏನೇ ಹಾಕಿ ಮಾಡಿದ್ರು ಆ ಟೇಸ್ಟ್ ಬರೋದೇ ಇಲ್ಲ. ಒಂಥರ ತುಂಬಾ ಚೆನ್ನಾಗಿತ್ತು ಊಟ. ಪ್ರತಿದಿನ ಮಧ್ಯಾಹ್ನದ ಊಟ ವ್ಯವಸ್ಥೆ ಇದೆ ಅಂತೆ ಅಲ್ಲಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಕೇಳ್ತಾ, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.